ಇದು ಕೃಷಿಕ್ agribusiness ಇನ್ಕ್ಯುಬೇಟರ್. ನಾವು R K Y Raftaar ಅದರಿಂದ Ministry of Agriculture Farmers Welfare under ಬರುವಂಥ ಒಂದು ಪ್ರಾಜೆಕ್ಟ್. ಅದು ಯಾವುದಂದ್ರೆ innovation and agri entrepreneurship programme. ಇದ್ರ ಅಂಡರ್ ನಾವೇನು ಮಾಡ್ತೀವಿ ಅಂತಂದ್ರೆ, ಯಾರಾದರೂ ಇನೋವೇಟಿವ್ ಐಡಿಯಾಸನ್ನ ತೊಗೊಂಡು ಬಂದರೆ ಆ ಐಡಿಯಾನ ಪ್ರೋಟೋಟೈಪ್ ಅಥವಾ ಒಂದು M V P workable model ಆಗಿ ಕನ್ವರ್ಟ್ ಮಾಡಲಿಕ್ಕೆ ಐದು ಲಕ್ಷ ರೂಪಾಯಿವರೆಗೂ ಗ್ರ್ಯಾಂಟ್ಸ್ ಕೊಡ್ತೀವಿ. ಮತ್ತು ಯಾರ್ದಾದ್ರೂ ಆಲ್ರೆಡಿ ಅವ್ರದ್ದು ಒಂದು ಪ್ರಾಡಕ್ಟು ಡೆವಲಪ್ ಆಗಿದ್ರೆ ಅದನ್ನು ಕಮರ್ಷಿಯಲೈಸೇಷನ್ಗೆ ಟ್ವೆಂಟಿ ಫೈವ್ ಲ್ಯಾಕ್ಸ್ವರೆಗೂ ಗ್ರ್ಯಾಂಟ್ಸ್ ಕೊಡ್ತೀವಿ. ಅದಕ್ಕೆ ಏನಂತಂದರೆ, ನಿಮ್ಗೆ ಮೇನ್ ಬೇಕಾಗಿದ್ದಂದರೆ ನೀವು ಒಂದು ಇನೋವೇಟಿವ್ ಐಡಿಯಾ ಇರಬೇಕು. ಅದು ಅಗ್ರಿಕಲ್ಚರ್ ಮತ್ತು ಅಲೈಡ್ ಏರಿಯಾಸಲ್ಲಿ ಸಂಬಂಧಪಟ್ಟಂಥ ಒಂದು ಐಡಿಯಾ ಇದ್ದರೆ ನಾವು ಈ ಈ ಗ್ರ್ಯಾಂಟ್ಸನ್ನು ನೀವು ತಗೋಬೋದು. ಅದಕ್ಕೋಸ್ಕರ ನಾವು ಲೆವೆಂತ್ ಕೊಹಾಟಿಗೆ ಈಗ ಆಲ್ರೆಡಿ ಕಾಲ್ ಮಾಡಿದ್ದೀವಿ. ಯಾರ್ಯಾರಿಗೆ ಈ ಅಗ್ರಿಕಲ್ಚರ್ ಮತ್ತು ಅಲೈಡ್ ಸೆಕ್ಟರ್ನಲ್ಲಿ ಇನೋವೇಟಿವ್ಸ್ ಐಡಿಯಾಸ್ ಇದಾವೋ ಅಂಥವರು ಅದಕ್ಕೆ ಕೂಡಲೇ ಅಪ್ಲೈ ಮಾಡ್ಕೆ ಮಾಡ್ಬೇಕಂತ ಕೇಳ್ಕೊತೀವಿ.
ನಮಸ್ಕಾರ ರೈತರೇ, ನಾವು ವೀರೇಶ್ ಅಂತ ಹೇಳ್ಬಿಟ್ಟು ಮೈಸೂರಿಂದ. ನಮ್ಮ ಕಂಪನಿ ಬಂದ್ಬಿಟ್ಟು ವಾಸಿಲಾ ಮಷಿನ್ಸ್ ಪ್ರೈವೇಟ್ ಲಿಮಿಟೆಡ್ ಅಂತ ಹೇಳಿ ಮೈಸೂರಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಇದೆ ನಮ್ಮದು. ಸೊ ನಮ್ಮಲ್ಲಿ ರೈತರಿಗೋಸ್ಕರ ಆ, ಭತ್ತ ಬೆಳೆಗಾರರಿಗೆ ಆ, ನಾ ನಮ್ಮಲ್ಲಿ ಇರುವ ಮಷಿನ್ಗಳು ಭತ್ತ ನಾಟಿ ಮಾಡುವಂಥದ್ದು, ರೈಸ್ ಟ್ರಾನ್ಸ್ಪ್ಲಾಂಟೇಶನ್ ಅಂತ ಹೇಳ್ತೀವಿ. ಮತ್ತೆ ಆ, ಆ, ಭತ್ತ ಬಿತ್ತನೆ ಮಾಡೋದು, D S R, direct seeded rice, ಭತ್ತವನ್ನು ನೆನೆಸ್ಬಿಟ್ಟು ಅದನ್ನು ಬಿತ್ತನೆ ಮಾಡುವಂಥ ಮಷೀನು. ಹಾಗೆ ಭತ್ತಕ್ಕೆ ಆ, ಭತ್ತ ಬೆಳೆದಾದ್ಮೇಲೆ ಅದ್ರಲ್ಲಿ ಏನು ಕಳೆ ಅಂತ ಅನ್ನೋದು ಬರುತ್ತೆ, weeds, paddy weeder, battery operated paddy weeder ಅನ್ನೋ ಒಂದು ಮಷಿನ್ ಇದೆ ನಮ್ಮ ಹತ್ರ. ಹಾಗೇನೆ ಪೌಲ್ಟ್ರಿ ರೈತರಿಗೋಸ್ಕರ ಪೌಲ್ಟ್ರಿ ಫಾರ್ಮಿಂಗ್ ಅಲ್ಲಿ ಏನ್ ಮಾಡ್ತಾರೆ, ಒಂದು ಲಿಟ್ಟರ್ ಬೆಡ್ ಏನಿರುತ್ತೆ, ಲಿಟ್ಟರ್ ಬೆಡ್ ಅನ್ನ ಜೊಳ್ಳು ಜೊಳ್ಳು ಅಂತ ಏನ್ ಕರಿತೀವಿ, ಅದನ್ನ ತಿರುಗ್ಸ ತಿರುಗ್ಸೋದಕ್ಕೋಸ್ಕರ ಪೌಲ್ಟ್ರಿ ರೇಕಿಂಗ್ ಮಷಿನ್ ಅನ್ನೋ ಒಂದು ಮಷಿನ್ ಇದೆ ನಮ್ಮ ಹತ್ರ. ಸೊ ಅದು ಎಲ್ಲ ಎಲ್ಲ ಮಷಿನ್ಗಳ ಬಗ್ಗೆನೂ ಒಂದೊಂದಾಗಿ ನಿಮಗೆ ವಿವರಿಸ್ತಾ ಹೋಗ್ತೀನಿ.
ಮೊದಲು ಭತ್ತ ಬೆಳೆಗಾರರಿಗೆ ಬೇಕಾಗಿರ್ತಕ್ಕಂಥ ರೈಸ್ ಪ್ಲಾಂಟ್ ರೈ ರೈಸ್ ಟ್ರಾನ್ಸ್ಪ್ಲಾಂಟರ್ ಮಷಿನ್ ಅನ್ನೋದೇನಿದೆ, ನಾಲ್ಕು ಸಾಲ ನಾಟಿ ಮಾಡುವಂಥ ಮಷಿನ್ ಇದೆ ನಮ್ಮಲ್ಲಿ. ಅದು ಬಂದ್ಬಿಟ್ಟು ನೀವು ಸಾಮಾನ್ಯವಾಗಿ ಟ್ರೆಡಿಷ್ನಲಿ ನೀವೇನು ಹಳೆ ಕಾಲದಲ್ಲಿ ಹಗೆ ಹಾಕ್ಬಿಟ್ಟು ಬೆಳೆಸ್ತಾ ಇದ್ರಿ ಸಸಿನ, ಅದೇ ಸಸಿನ ಬಳಸ್ಕೊಂಡು ನೀವು ನಮ್ಮ ಮಷಿನ್ ನಮ್ಮ ಮಷಿನಲ್ಲಿ ನಾಟಿ ಮಾಡ್ಕೊಂಡು ಹೋಗ್ಬೋದು. ಹಾಗೇನೆ ಅದಕ್ಕೆ ಯಾವುದೇ ರೀತಿಯಾದಂಥ ಮ್ಯಾಟ್ ನರ್ಸರಿ ಆಗಲಿ, ಟ್ರೇ ನರ್ಸರಿ ಆಗಲಿ, ಈ ಥರದ್ದು ಯಾವುದೇ ರೀತಿಯಾದ ಅವಶ್ಯಕತೆ ಇರೋದಿಲ್ಲ. So traditionally grown seedlings can be use. ಅದಾದಮೇಲೆ ನೀವು ಭತ್ತ ಬಿತ್ತನೆಗೋಸ್ಕರ ನೀವೇನು ಮಾಮೂಲಿ ಭತ್ತ ನೆನೆಸ್ಬಿಟ್ಟು ಹನ್ನೆರಡು ತಾಸು ನೆನೆಸ್ಬಿಟ್ಟು ಆಮೇಲೆ ಅದನ್ನು ಒಣಗಿಸಿ ಅದನ್ನು ಬಿತ್ತನೆ ಮಾಡ್ಕೊಂಡು ಹೋಗೋದಕ್ಕೆ ಆರು ಸಾಲಲ್ಲಿ ನಾಟಿ ಮಾಡ್ಕೊಂಡು ಹೋಗುವಂಥ ಒಂದು ಮಷಿನ್ ಇದೆ. ಸೊ ನಮ್ಮ ರೈಸ್ ಟ್ರಾನ್ಸ್ಪ್ಲಾಂಟರ್ ಬಂದ್ಬಿಟ್ಟು ಒಂದು ದಿನದಲ್ಲಿ ಎರಡರಿಂದ ಮೂರು ಎಕರೆ ನಾಟಿ ಮಾಡುತ್ತೆ. ಹಾಗೇನೆ ಡಿ ಎಸ್ ಆರ್ ಬಂದ್ಬಿಟ್ಟು ಆರರಿಂದ ಹತ್ತು ಎಕರೆವರೆಗೂ ನೀವು ಬಿತ್ತನೆ ಮಾಡ್ಬೋದು. ನೆಕ್ಸ್ಟ್ ಬಂದ್ಬಿಟ್ಟು ಪ್ಯಾಡಿ ವೀಡರ್ ಅಂತ ಹೇಳ್ಬಿಟ್ಟು ಭತ್ತದ ಗದ್ದೆಯಲ್ಲಿ ಏನು ಕಳೆ ಬೆಳೆದಿರುತ್ತೆ, ಕಳೆ ಕೀಳೋದಕ್ಕೆ ಬಳಸ್ ಬಳಸುವಂಥ ಮಷಿನ್ ಇದು. Single row battery operated machine, rechargeable battery ಬರುತ್ತೆ, ಲಿಥಿಯಂ ಅಯನ್ ಬ್ಯಾಟ್ರಿ. ಒಂದು ಗಂಟೆ ಚಾರ್ಜ್ ಮಾಡಿದ್ರೆ ನಿಮ್ಗೆ ಇದು ಎರಡೂವರೆ ಗಂಟೆಗಳ ಕಾಲವರೆಗೂ ಬಳಸ್ಬೋದು ನೀವು. ಒಂದ್ಸರಿ ಚಾರ್ಜ್ ಮಾಡಿದ್ರೆ ನೀವು ಒಂದ್ ಎಕರೆವರೆಗೂ ಕಳೆ ಕೀಳ್ಬೋದು. ತುಂಬಾ ಲೈಟ್ ವೇಟ್ ಇದೆ, ಈಸಿ ಮಷಿನ್, ತುಂಬಾ ಸುಲಭವಾಗಿ ನೀವು ಕಳೆಗಳನ್ನು ಕೀಳ್ಬೋದು. ಯಾವುದೇ ಔಷಧಿಗಳನ್ನ ಬಳಸದೆ ಈ ಮಷಿನ್ ಮುಖಾಂತರ ನೀವು ಕಳೆ ಕೀಳ್ಬೋದು. ಸೊ ನೆಕ್ಸ್ಟ್ ನಮ್ಮ ಪೌಲ್ಟ್ರಿ ರೈತರಿಗೆ ಕೋಳಿ ಫಾರಂ, ಕೋಳಿ ಸಾಕಾಣಿಕೆ ಅನ್ನೋದು ಏನ್ ಮಾಡ್ತಾರೆ ಅವ್ರ ಅವರಲ್ಲಿ ಸಾಮಾನ್ಯವಾಗಿ ತುಂಬಾ ಒಂದು ಸಮಸ್ಯೆಯನ್ನು ಎದುರಿಸ್ತಾರೆ. ಅದೇನಂದ್ರೆ ಜೊಳ್ಳು. ಆ ಜೊಳ್ಳು ಕೆರೆಯೋದು ಅವ್ರ ದೊಡ್ಡ ಸಮಸ್ಯೆ. ಮ್ಯಾನ್ಯುವಲಿ ಅವ್ರಿಗೆ ಜೊಳ್ಳು ಕೆರೆಯೋದು ಸುಮಾರು ಒಂದು ಎರಡು ವಾರದಿಂದ ಶುರು ಆದ್ರೆ ಅದು ಲಿಫ್ಟಿಂಗ್ ವರ್ಗೂ ಅವ್ರಿಗೆ ಮ್ಯಾನ್ಯುವಲಿ ಕೆರೆಯೋಕೆ ಆಗೋದಿಲ್ಲ. ಸೊ ನಮ್ಮ ಬ್ಯಾಟ್ರಿ ಆಪರೇಟೆಡ್ ಮಷಿನ್ ತಗೊಂಡು ತುಂಬಾ ಸುಲಭವಾಗಿ ಬಳಸ್ಬೋದು. ಲೈಟ್ ವೇಟ್ ಮಷಿನ್ ಇದೆ ಇದು ಕೂಡ, ಸೇಮ್ ಲಿಥಿಯಂ ಅಯನ್ ಬ್ಯಾಟ್ರಿ. ಒಂದು ಗಂಟೆ ಚಾರ್ಜ್ ಮಾಡಿದ್ರೆ ಎರಡೂವರೆ ಗಂಟೆಗಳ ಕಾಲ ಬ್ಯಾಕಪ್ ಇರ್ ಬರುತ್ತೆ. ಸೊ ಒಂದು ಗಂಟೆಯಲ್ಲಿ ಹತ್ತು ಸಾವಿರ ಕೋಳಿ ಕೆಪಾಸಿಟಿ ಇರುವಂಥ ಫಾರ್ಮನ್ನು ಒಂದು ಗಂಟೆಯಲ್ಲಿ ರೇಕಿಂಗ್ ಮಾಡ್ಬೋದು. ಸೊ ನೀವು ರೇಕಿಂಗ್ ಶುರು ಮಾಡಿದ ದಿನದಿಂದ ಲಿಫ್ಟಿಂಗ್ವರೆಗೂ ಯಾವುದೇ ತೊಂದರೆ ಇಲ್ಲದೆ ಬಳಸ್ಬೋದು.
ಇದಿಷ್ಟು ನಮ್ಮ ಕಂಪನಿಯಿಂದ ರೈತರಿಗೋಸ್ಕರ ಮಾಡಿರೋ ಮಷಿನ್ಗಳು ನೋಡಿ.
ಮತ್ತೆ ಈ R K V Y Raftaar ಯಾವ ರೀತಿ ನಿಮಗೆ ಸಪೋರ್ಟ್ ಮಾಡ್ತದೆ?
ಹಾ. ಆರ್ ಕೆ ವಿ ರಫ್ತಾರಿಂದ ನಮಗೆ ಅದು ಈ ಥರ ರೈತರುಗಳಿಗೆ ಕನೆಕ್ಟ್ ಕನೆಕ್ಟಿವಿಟಿ ಕೊಡ್ತಾ ಇದೆ.
ಹ್ಮ್
ಈ ಥರ ಒಂದು ಕೃಷಿ ಮೇಳದಲ್ಲಿ ಭಾಗವಹಿಸಲು ಅವಕಾಶ ಕೊಡ್ತಾ ಇದೆ. ಸೊ ಅದರಿಂದ ನಮಗೆ ರೈತರನ್ನ ರೈತರನ್ನು ಆ, ನಮ್ಮ ಮಷೀನ್ ರೈತರಿಗೆ ತಲುಪಿಸೋದಕ್ಕೆ ತುಂಬ ಸಹಾಯ ಆಗಿದೆ. So thanks to R K Y V Raftaar.
Thank you.
ನಮಸ್ಕಾರ.
नमस्कार सर, ये अपना neo Farmtech company,
ಹ್ಮ್ ಹ್ಮ್
neo Farmtech project अपना है।
ಹ್ಮ್
ये अपना spray all crops, all vegetables crops इसमें अपना स्प्रे करता है।
ಹ್ಮ್ ಹ್ಮ್ ಹ್ಮ್
इसका ट्वेंटी फोर लीटर्स का वाटर टैंक है और ये बैटरी और सौर ऊर्जा दोनों पे चलता है।
ಹ್ಮ್ ಹ್ಮ್ ಹ್ಮ್
और इसका बैटरी का बारह पॉइंट बारह बारह का बैटरी पावर है।
ಹ್ಮ್
एमरॉन का पावरफुल बैटरी है। और इसका ये one hour charging five acre spray करता है।
ಹ್ಮ್ ಹ್ಮ್ ಹ್ಮ್
और दूसरा अपना पेट्रोल इंजन है,
ಹ್ಮ್ ಹ್ಮ್
पेट्रोल इंजन स्प्रे, ये five point five H P का पंप है।
ಹ್ಮ್ ಹ್ಮ್
इसमें सिक्सटीन लीटर का वाटर टैंक है, ये ऑटोमेटिकली चलता है।
ಹ್ಮ್ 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 ಹ್ಮ್
इसका ऑल क्रॉप्स
ಹ್ಮ್
स्प्रे पंप
ಹ್ಮ್
स्टार्टेड और रेस, ये दो ऑप्शन दिया है।
ಹ್ಮ್. ये कास्ट कितना है?
इसका सिक्सटी थाउजेंड क्रॉस कॉस्ट है, वो अठारह हज़ार का है, अठारह हज़ार का ऐसा दोनों।
हम्म अठारह हजार। आप आपका लोकेशन किधर है?
हमारा location Maharashtra, Aurangabad.
Maharashtra, Aurangabad.
Aurangabad. Yes sir.
Okay, आपका नाम, शुभ नाम?
शुभ नाम मनोज नलावड़ी पाटिल।
हम्म आपका अग्री कृषि का अग्री कौन सा कोहार्ट में सीड फंडिंग और?
हाँ, हमारा नागपुर है, यवतमाल, अमरावती, हुबली, बेंगलोर।
हाँ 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 हम्म। और कृषि का बेन हाँ बेनिफिट बेनिफिशियल हो गया ना?
कृषि का हाँ सर, हो गया।
हाँ, कितना है? और सीड और प्री सीड?
सीड में।
सीड कितना दे रहे हैं?
हाँ सर, ये है सर चार सौ पाँच सौ है सीड में।
हम्म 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 ಅಲ್ಲ, फंडिंग के लिए कितना दे, दे, देने का फंड फंडिंग कृषि का?
फंडिंग के लिए हाँ, कृषि का कृषि का अभी इसका ये
हम्म ट्वेंटी फाइव लाख और फाइव लाख
फाइव लाख तक ये
ओके, फ्री सीड के लिए।
कृषि।
Okay, thank you. ಈಗ ನಿಮ್ಮ ಪ್ರಾಡಕ್ಟ್ ಏನು?
ಆ, ನಮ್ಮ ಕಂಪ್ನಿ ಬಂದ್ಬಿಟ್ಟು ಕೊಡೋ premium feeds private limited. So ನಾವು ಆ, ಕೋಳಿ ಫೀಡ್ಸ್ ತಯಾರಕರು. ನಾವು ಎಲ್ಲ ರೀತಿಯ ಕಾನ್ಸಂಟ್ರೇ ಕಾನ್ಸಂಟ್ರೇಟ್ ಆಗಲಿ, ಕಂಪ್ಲೀಟ್ ಫೀಡ್ ಆಗಲಿ, ನಾವು ಅವ್ರನ್ನ ರೈತರಿಗೆ, ಡೈರೆಕ್ಟ್ ರೈತರಿಗೆ ನಾವು ಸಪ್ಲೈ ಕೊಡ್ತೀವಿ. ಆಲ್ರೆಡಿ ಇಲ್ಲಿ ಧಾರವಾಡ ನಿಯರ್ ಬೈ ಗರಗ ಮತ್ತು ಧಾರವಾಡ ಅಂತಲ್ಲಿ ನಾವು ಸಪ್ಲೈ ಕೊಡ್ತಾ ಇದೀವಿ ಆಲ್ರೆಡಿ.
ಹ್ಞೂ
ಇವ ನಮ್ಮ ಸ್ನೇಹಿತರು ಕ- ಕರಣ್.
ಹ್ಞೂ
ನನ್ನ ಹೆಸರು ಬಂದ್ಬಿಟ್ಟು ಕರಣ್ ದಂಡಿನ್ ಅಂತ. ನಾವು ಈಗ ಆಲ್ರೆಡಿ ಸೇಲ್ಸ್ ಸ್ಟಾರ್ಟ್ ಮಾಡಿದೀವಿ.
ಹ್ಞೂ
ಅಂದ್ರೆ ರೈತರಿಗೆ ಸಣ್ಣ ಸಣ್ಣ ಇಳುವಳಿ ರೈತರಿಗೆ ಸಪ್ಲೈ ಕೊಡ್ತಿದ್ವಿ ಈಗ ಆಲ್ರೆಡಿ. ಫೀಡ್ಬ್ಯಾಕು ಚೆನ್ನಾಗೈತಿ, ಪ್ರೊಡಕ್ಷನು ಚೆನ್ನಾಗೈತಿ ರೀ.
ಹ್ಞೂ
ಕ್ವಾಲಿಟಿ ಆಫ್ the egg ಮತ್ತೊಳ್ಳೆ ಮ್ಯಾನ್ಯೂರ್ ಆಗಲಿ ಎಲ್ಲ ಆಗಲಿ, ಔಟರ್ ಸ್ಮೆಲ್ ಆಗಲಿ, ಟೋಟಲಿ ಈ ಫೀಡ್ ಹಾಕೋದ್ರಿಂದ ಅವರಿಗೆ ಕಾಸ್ಟ್ ಆಫ್ ಪ್ರೊಡಕ್ಷನ್ ಅವ್ರಿಗೆ ಆಯ್ತು.
ಹ್ಞೂ
ಅಂದ್ರೆ ಟ್ರಾನ್ಸ್ಪೋರ್ಟೇಷನ್ ಆಗಲಿ ಎಲ್ಲ ಆಗಲಿ, ಬೇರೆ ಕಡೆ ದೂರಿಂದ ತರ್ತಿದ್ರು, ಅವ್ರಿಗೆ ಈಗ ಸಮೀಪ ಆಗೈತ್ರಿ. ಇಲ್ಲಿ ಧಾರವಾಡ ತಾಲೂಕ್ ಆಗೋದ್ರಿಂದ ಅವ್ರಿಗೆ ಸಮೀಪ ಐತೆ. ಅದ್ರ ಬೇರೆ ಅವರು ನಮ್ಕಿಂತ ನಮ್ಮ ಕಾಲೇಜನ್ನು ಟ್ರಸ್ಟ್ ಮಾಡ್ತಾರೆ. ಯೂನಿವರ್ಸಿಟಿ ಕೃಷಿ ವಿಶ್ವವಿದ್ಯಾಲಯದ ಹುಡುಗರು ಇವ್ರಿಗೆ ಇಲ್ಲಿ ಚಲೋತಂಗ ಟ್ರೈನ್ ಮಾಡಿ ಒಳ್ಳೆ ಫೀಲ್ ಫೀಡ್ ಹೆಂಗ್ ಮಾಡ್ಬೇಕು ಅನ್ನೋದು ಹೇಳ್ಕೊಟ್ಟಿರ್ತಾರೆ, ಸರ್ಸ್ ಎಲ್ಲ ಗೈಡ್ ಮಾಡಿರ್ತಾರೆ ಅಂತೇಳಿ ಅವರು ಕಾಲೇಜು ಆತು ನಮ್ನು ಆತು, ಎರಡು ತರ ಒಂದ್ ಎರಡು ಏಳು ಜಕ್ಕೊಂಡ್ ಹೊಂಟತ್ರಿ. ಈಗ
ಹ್ಞೂ
ಸೇಲ್ಸ್ ಹೆಂಗೈತೆ ಅಂದ್ರೆ ಇವಾಗ ನಮಗೆ ಸ್ಟಾರ್ಟಿಂಗ್ ಆಕ್ಚುಲಿ ಸ್ಟಾರ್ಟಿಂಗ್ startup ಗಳು ಹೆಂಗಿರ್ತಾವ ಅಂದ್ರೆ ಲಾಸ್ ಒಳಗೆ ಇರ್ತೈತ್ರಿ.
ಹ್ಞೂ
ಈಗ ಈಗ ನಮ್ದು ಬೇರೆ ಬೇರೆ ಕಂಪ್ನೀಸ್ ಜೊತೆ ಕಾಂಪೀಟ್ ಕೊಡ್ಬೇಕಲ್ರಿ. ಅಲ್ಲಿ ನಮ್ದು ಒಂದು ಐವತ್ತರಿಂದ ನೂರು ರೂಪಾಯಿ ಪರ್ ಬ್ಯಾಗಿಗೆ ನಾವು ಇವ್ರು ನಮ್ ಬ್ಯಾಗ್ ತಗೊಳ್ಳಿ ಅಂತೇಳಿ ಲೆಸ್ ಮಾರ್ಜಿನ್ ಇಟ್ಟು ಕೊಡ್ತಿರ್ತಾರೆ.
ಪರ್ ಬ್ಯಾಗ್ ಡಿಸ್ಕೌಂಟ್ನೇ ಕೊಡ್ತಾರೆ.
ಹ್ಞೂ
ಈಗ ನಮ್ದು ಹಂಗಿಲ್ರಿ, ನಮ್ದು ಪ್ರಾ ನಮ್ದು ಜಾಸ್ತಿ
ನಾವೆಲ್ಲ ಮಾರ್ಕೆಟ್ಗಿಂತ ಒಂದು ಇಪ್ಪತ್ತು ರೂಪಾಯಿ ಜಾಸ್ತಿ ಕೊಡ್ತೀವಿ, ಬಟ್ ಕ್ವಾಲಿಟಿ ಚಲೋ ಇದೆ ಅಂದ್ರೆ ಅವ್ರು ನಮ್ಮ ಅವ್ರು ತಗೋಕ್ ರೆಡಿ ರೆಡಿ ಅದಾರ.
ಅವ್ರ ಅದನ್ನ ತಗೊಳತ್ತಾರ್ರಿ, ರೆಡಿ ಅದಾರಿ ಫಾರ್ಮರ್ಸ್.
ಮತ್ತು ಇದಕ್ಕೆಲ್ಲ startup ಗೆ ಯಾವ ರೀತಿ ಆರ್ ಕೆ ವಿ rapthar ಯಾವ ರೀತಿ ಸಪೋರ್ಟ್ ಮಾಡ್ತಾರೆ?
ಸೊ ಹಾಂ ಸರ್, ಈಗ ನಮಗೆ ನಾವು ಕಾಲೇಜ್ ಫೈನಲ್ ಇಯರ್ ಇದ್ದಾಗ R K V R Raftaar preseed under ನಾವು ಅಮೌಂಟ್ ಅಪ್ಲೈ ಮಾಡಿದ್ವಿ, five lakh rupees grant.
ಹ್ಞೂ
So ಅದು ಅಮೌಂಟ್ ಇಂದ ನಮಗೆ ಇನಿಷಿಯಲಿ ಒಂದು ಪುಷ್ ಸಿಕ್ತು ನಮಗೆ. ಅಂದ್ರೆ ಇನಿಷಿಯಲ್ ಸಪೋರ್ಟ್ ಅಂತಾರಲ್ಲ, ಹ್ಯಾಂಡ್ ಹೋಲ್ಡಿಂಗ್ ಟೈಪ್. ಸೊ ಅದು ಏನು ರಿಟರ್ನ್ ಏನು ಕೊಡ್ಬೇಕಂತಿರಲ್ಲ ಅವ್ರಿಗೆ. ಸೊ ಅದಕ್ಕೆ ನಮಗೊಂದು ಕಂಫರ್ಟ್ ಇರುತ್ತೆ.
ಹ್ಞೂ
ಸೊ ಅದು ನಮಗೂ ಸ್ವಲ್ಪ ಮಿಸ್ಟೇಕ್ ಮಾಡ್ರೆ ನಡೀತಿರುತ್ತೆ, ಏನು ನಮ್ಮ ಸ್ವಂತ ದುಡ್ಡುದಿಲ್ಲ ಇದಕ್ಕಿಂತ.
ಹ್ಞೂ ಅದರ ಒಂದು ಕಲಿಕೆ ಎಂಬುದು ಇರ್ತದೆ.
ಸೊ ಕಲಿಕೆ ಕಲಿಕೆ ಎಂಬುದು ಭಾಳ, ಯಾಕಂದ್ರೆ ಮೊದಲು ಮೊದಲು ಮಾಡೋದಾಗ ಭಾಳ ತಪ್ಪು ತಪ್ಪು ಹಾಕಿರ್ತಾವ.
ಹ್ಞೂ
ಸೊ ಆ ಥರ ಸಪೋರ್ಟ್ ಇದ್ದಾಗ ನಾವು ಸ್ವಲ್ಪ ಅದು ನಮಗೆ ಸ್ಟೆಬಿಲಿಟಿ ಕೊಡುತ್ತೆ ಸ್ವಲ್ಪ ಅಮೌಂಟ್ ಮಾಡಕ್ಕೆ.
ಹ್ಞೂ ಹ್ಞೂ
ಸೊ ಆಮೇಲೆ ಇದು R K Rapthar next stage ಇದೆ, ಸೀಡ್ ಸ್ಟೇಜ್.
ಹ್ಞೂ
ಅದಕ್ಕೂ ಈಗ ನೆಕ್ಸ್ಟ್ ನಾವು ಅದಕ್ಕೆ ಅಪ್ಲೈ ಮಾಡ್ಕೊಂಡು ಅದ್ರ ಬೆನಿಫಿಟ್ ತೊಗೋಬೇಕಂತ.
ಹ್ಞೂ ಹ್ಞೂ ಈಗ ಹೆಂಗೆ ಚೆನ್ನಾಗಿ ಸೇಲ್ಸ್ ಆಗ್ತಾ ಇದೆ?
ಹಾಂ ಸರ್, ಈಗ ಆಲ್ರೆಡಿ ನಾವು ಮಂತ್ಲಿ ಟೆನ್ ಟನ್ಸ್ ಸೇಲ್ಸ್ ಮಾಡ್ತಾ ಇದ್ದೀವಿ. ಸೊ ಚೆನ್ನಾಗಿದೆ, ಫೀಡ್ಬ್ಯಾಕ್ ಚೆನ್ನಾಗಿದೆ ಫಾರ್ಮರ್ಸ್. ಇನ್ನೂ
ಮತ್ತು ನಿಮ್ಮದು ನೇಟಿವ್?
ನಮ್ದು ನೇಟಿವ್ ಬಂದ್ಬಿಟ್ಟು ಆ, ಬಿಜಾಪುರ ಹತ್ರ ಬಬಲೇಶ್ವರ, ಅಲ್ಲಿ ಕಂಬಾಗಿ ಅಂತ ಗ್ರಾಮ, ಅಲ್ಲಿ ಅಲ್ಲಿ ಅವರು ನಾವು.
ಹಾಂ, ತಮ್ಮದು?
ನಮ್ದು ಇಲ್ಲಿ ಧಾರವಾಡ, ಧಾರವಾಡ ತಾಲೂಕು, ಧಾರವಾಡ ಜಿಲ್ಲೆ, ಇಲ್ಲೇ ಸಿಂಗನಹಳ್ಳಿ ಗ್ರಾಮ ರೀ, ಗದಗ ಪಕ್ಕ.
ಹಾಂ ಹಾಂ ಹಾಂ. ಇಲ್ಲೇನಾತಂದ್ರೆ ಬಿಜಾಪುರ, ಬಬಲೇಶ್ವರ, ಧಾರವಾಡ ಕಾಂಬಿನೇಷನ್ ಮೇಲೆ startup ಸ್ಟಾರ್ಟ್ ಆಗ್ಯದ.
ಹೌದು, ಎಲ್ಲಾ ತರನು ಬೇಕು.
ಹೌದೌದು,
ಈಗ ಲೋಕಲ್ ಸಪೋರ್ಟ್ ಇರ್ಬೇಕು, ಹೊರಗಿಂದ ಸಪೋರ್ಟ್ ಇರ್ಬೇಕು, ಕಾಲೇಜ್ ಸಪೋರ್ಟ್ ಇರ್ಬೇಕು, ಆಮೇಲೆ ಗೌರ್ಮೆಂಟ್ ಸಪೋರ್ಟ್ ಇರ್ಬೇಕು, ಆಮೇಲೆ customer.
ಹೊರಗಿಂದು ಸಪೋರ್ಟ್ ಇರಬೇಕು, ಕಾಲೇಜ್ ಸಪೋರ್ಟ್, ಗೌರ್ಮೆಂಟು ಸಪೋರ್ಟ್ ಮಾಡ್ತದೆ. But R K V Y Raftaar ಇಷ್ಟೆಲ್ಲ ಸಪೋರ್ಟ್ ಮಾಡಿ ಸಾಕಷ್ಟು ಸ್ಟಾರ್ಟಪ್ಗಳನ್ನ ಎನ್ಕರೇಜ್ ಮಾಡ್ತಾ ಇದೆ.
ಹಾ,
ಅದ್ರ ಬಗ್ಗೆ ಏನು ಅನ್ಸುತ್ತೆ ಆರ್ ಕೆ ವಿ ಐ ಕಾರ್ಯವೈಖರಿ ಬಗ್ಗೆ?
ಅವ್ರ ಬಗ್ಗೆ ಏನ್ ಪ್ರೌಡ್ ಫೀಲ್ ಐತಿ ನಮ್ಗೆ ಅದ್ರ.
ಇಲ್ಲ, ಈ ತರ ಈ ತರ ಯಾಕಂದ್ರೆ ಕೃಷಿ ಉದ್ಯಮಿ ಅನ್ನೋದು ಬಹಳ ಮುಖ್ಯ ನಮ್ಮ ಅಗ್ರಿಕಲ್ಚರ್ ಫೀಲ್ಡ್. ಯಾಕಂದ್ರೆ ಆ, ಈಗ ಬೇರೆ ಬೇರೆ ಬಿಸ್ನೆಸ್ಗಿಂತನೂ ಕೃಷಿಯಲ್ಲಿ ಮಾಡಿದ್ರ ಒಳ್ಳೆ ರೈತರಿಗೂ ಆಗ್ಲಿ ಅಥವಾ ಆಮೇಲೆ ಉದ್ಯಮಿಗಳಿಗಾಗ್ಲಿ ಒಳ್ಳೆ ಏನಪ್ಪಾ ಕಂಟ್ರಿ ಗ್ರೋತ್ ಇರುತ್ತೆ ಅದ ಅದೇ ಮಾಡೋದಿಂತ್ರ.
ಹಾಂ, ಸಪೋರ್ಟ್.
ಸೊ ಆರ್ ಕೆ ಅವರ ಸಪೋರ್ಟ್ ಚೆನ್ನಾಗಿದೆ, ಅವ್ರ ಟೀಮು ಸಪೋರ್ಟ್ ಚೆನ್ನಾಗಿದೆ.
ಹ್ಞೂ ಹ್ಞೂ
ಆಮೇಲೆ ಅವರು ನಾವು ಅವ್ರು ಏನೇನು ಹೇಳ್ತಾರೆ ಬಿಲ್ಸ್ ಪಿ ಪಿ ಟಿ ಎಲ್ಲ ನಾವು ಟೈಮ್ ಟೈಮ್ಲಿ ಸಬ್ಮಿಟ್ ಮಾಡ್ತೀವಿ.
ಹ್ಞೂ
ಸೊ ಅದು ಒಳ್ಳೆ ಒಂದು ಅವಕಾಶ. ಆ, ಯಾರಾದ್ರೂ ಹೊಸ ಉದ್ಯಮಿ ರೈತರಾಗ್ಲಿ ಯುವಕರಾಗ್ಲಿ ಯಾರಾದ್ರೂ ಹೊಸದ್ ಏನಾದ್ರು ಮಾಡ್ಬೇಕಂತ ಕೃಷಿ ಕೃಷಿಯಲ್ಲಿ ಏನಾದ್ರು ಹೊಸದ್ ಮಾಡ್ಬೇಕಂತ ಇದ್ದವರಿಗೆ ಒಂದು ಒಳ್ಳೆ ಸಪೋರ್ಟ್ ಸಪೋರ್ಟ್ ಇದೆ.
thank you.
Thank you sir.
ಹಾಂ ಸರ್.
ನಮಸ್ಕಾರ.
ಹಾಂ
ಇದು ಆ್ಯಕ್ಚುಲಿ ನಾವು ಕಡ್ಲಿ ಕುಡಿ ಚುಟ್ಟೋದು ಒಂದು ಸಾಂಪ್ರದಾಯಿಕ ಪದ್ಧತಿ.
ಹಾಂ
ಆ ಕುಡಿ ಚುಟ್ಟೋದ್ರಿಂದ ಇಳುವರಿ ಜಾಸ್ತಿ ಆಗ್ತದೆ.
ಹಾಂ
ಇಳುವರಿ ಜಾಸ್ತಿ ಆತಂತಂದ್ರೆ ರೈತರಿಗೆ ಒಂದು ಆದಾಯ ಹೆಚ್ಚಿಗೆ ಆದಂಗೆ.
ಹಾಂ
ಆಮೇಲೆ ಇದ್ರ ಜೊತೆಗೆ ಬರೀ ಇಳುವರಿ ಅಷ್ಟೇ ಅಲ್ಲ, ಆ ಕುಡಿ ಚುಟ್ಟಿರೋ ಪಲ್ಯನೂ ಕಲೆಕ್ಟ್ ಆಗ್ತದೆ ಇದ್ರೊಳಗೆ ಡಬ್ಬಿ ಒಳಗೆ.
ಹಾಂ
ಈ ಪಲ್ಯನೂ ಆಹಾರದಲ್ಲಿ ಬಳಸ್ತಾರೆ.
ಹಾಂ
ಇದರಲ್ಲಿ ಸಾಕಷ್ಟು ಆಹಾರ ಪದ್ಧತಿ ಇರೋದ್ರಿಂದ ಮೊದಲಿನ ಜನ ಯಾಕೆ ಟ್ರೆಡಿಷನಲ್ ಪುಂಡಿ ಪಲ್ಯ, ಕುಸುಬಿ ಪಲ್ಯ, ಕಡ್ಲಿ ಪಲ್ಯ ಯಾಕೆ ತಿಂತಿದ್ರು ಅಂತಂದ್ರೆ ಅವ್ರ ಆಯುಷ್ಯ ಜಾಸ್ತಿ ಇತ್ತು, ಅವ್ರು ಅಷ್ಟು ಕೆಲಸ ಮಾಡ್ತಿದ್ರು, ಅಷ್ಟು ಸಮಯಕ್ಕನುಗುಣ ಯಾವ ಆಹಾರ ತಿನ್ಬೇಕು ಅವ್ರು ತಿಂತಿದ್ರು.
ಹಾಂ ಹಾಂ
ಕಡ್ಲಿ ಕುಡಿಲಿಕ್ಕೆ ಸಾಕಷ್ಟು ಸಮಸ್ಯೆ ಅದ, ಕೂತು ಹುಡ್ಕೋತ್ ಮುಂದೆ ಹೋಗೋದಾಗಂಗಿಲ್ಲ.
ಹಾಂ ಆಗಲ್ಲ.
ಅದಕ್ಕೆ ನಾವು ಮಷಿನ್ ಮೈನ್ ಮಾಡೀವಿ.
ಹಾಂ
ಇದು ಮೂರ್ ಸಾಲಿನ ಮಷಿನ್ ಇಲ್ಲಿ ಐತಲ್ಲ, ಇದು ಮೂರ್ ಸಾಲಿನ ಮಷಿನ್, ಅದು ಒಂದ್ ಸಾಲಿನ.
ಹಾಂ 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 ಹಾಂ
ಇದು ಮೂರ್ ಸಾಲಿನ ಮಷಿನ್ ಒಂದ್ ದಿವ್ಸಕ್ಕೆ ಒಂಬತ್ತು ಎಕರೆ ಕಡ್ಲಿ ಪಲ್ಯ ಹೊಡಿತು.
ಹಾಂ
ಒಂದ್ ಎಕರೆ ಒಂಬತ್ತು ಎಕರೆ ಕಡ್ಲಿ ಪಲ್ಯ ಹೊಡಿದ್ರೆ ಸುಮಾರು ಮೂರ್ನೂರ ಅರವತ್ತು ಕೆಜಿ ಪಲ್ಯ ಕಲೆಕ್ಟ್ ಆಗ್ತದೆ ಒಂಬತ್ತು ಎಕರೆ.
ಹಾಂ ಹಾಂ
ಆಮೇಲೆ ಬಿಜಾಪುರ ಡಿಸ್ಟ್ರಿಕ್ಟ್ ಆ ಕಡೆ ಎಲ್ಲ ರಾಯಚೂರು ನೂರು ರೂಪಾಯಿ ಕೆಜಿ ಮಾರ್ತೈತೆ.
ಹಾಂ
ಮೂರ್ನೂರ ಅರವತ್ತು ಕೆಜಿ ಅಂತಂದ್ರೆ ನೂರು ರೂಪಾಯಿ ಅಂದ್ರೆ ಮೂವತ್ತಾರು ಸಾವಿರ ರೂಪಾಯಿ ಆಗ್ತದೆ.
ಹಾಂ ಹೊಲ ಇಲ್ಲು ಬಂದಂಗೆ ಆಯ್ತು.
ಈಡ್ ಬಂದಂಗ ಮೂವತ್ತಾರು ಸಾವಿರ ರೂಪಾಯಿ ಯಾವ ರೈತ ಲಾಭ ತೆಗಿತಾನ ಅದು, ಹೌದಾ?
ಹಾಂ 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 ಹಾಂ
ರೈತರಿಗೆ ಅನುಕೂಲ ಆಯ್ತು. ಆಮೇಲೆ ಹುಡಿ ಕಟ್ ಮಾಡೋದ್ರಿಂದ ಅದರಲ್ಲಿ ಸೈಡ್ ಬ್ರಾಂಚಸ್ ಬರೋದಲ್ದೇನೆ ಹುಡಿಯಲ್ಲಿ ಹುಳ ಮೊಟ್ಟೆ ಇಟ್ಟು ಹೋಗಿರ್ತಾವ, ಅದು ಕಟ್ ಮಾಡೋದ್ರಿಂದ ನಿಮ್ಗೆ ಹೂಗಳ ಕಾಟನು ಕಡಿಮೆ ಆಗ್ತದೆ.
ಸೈಡ್ ಬ್ರಾಂಚಸ್. ಹಾಂ ಹಾಂ ಹಾಂ
ಇದ್ರದ್ದು ಬೆನಿಫಿಟ್ ಅದು. ಇದು ಹುಡಿ ಸುಟ್ಟೋದು ಒಂದು ವಿಷಯ ಇದ್ರದ್ದು ಬೆನಿಫಿಟ್.
ಹಾಂ
ಅದೇ ಥರ ಇದು ಹಂಡ್ರೆಡ್ ವ್ಯಾಟ್ ಸೋಲಾರ್ ಪ್ಯಾನಲ್ ಇರ್ತದೆ.
ಹಾಂ
ಇದ್ರ ಜೊತೆಗೆ ಒಂದು ಎಕ್ಸ್ಟ್ರಾ ಡಿವೈಸ್ ಬರ್ತದೆ, ಅದನ್ನ ಪರ್ಚೇಸ್ ಮಾಡ್ಬೇಕು ನೀವು.
ಹಾಂ ಹಾಂ
ಅದನ್ನ ತೊಗೊಂಡ್ರೆ ಅಂದ್ರೆ ನಿಮ್ಮ ಮನೆಗೆ ಲೈಟ್, ಫ್ಯಾನ್, ಟಿ ವಿ ಎಲ್ಲ ನಡೀತಾ ಇರ್ತದೆ.
ಹಾಂ
ಸ್ಮಾಲ್ ಯು ಪಿ ಎಸ್.
ಕಡ್ಲಿ ಸಸ್ ಟೈಮ್ದಾಗ ಕಡ್ಲಿ ಹುಡಿಯೋದು, ಟೈಮ್ದಾಗ ಮನೆ ಲೈಟ್ ತನಕ ನಡಿಬೇಕು.
ಹಾಂ, ಮಾಡಿರಿ ಕೂತ್ರಿ.
ಹಾ, ಆ ನಿಟ್ಟಿನಲ್ಲಿ ಇದು ಮಾಡೀವಿ. ಇದಕ್ಕೆ R K V Y Raftaar ಕೃಷಿಕ ಧಾರವಾಡ ಯೂನಿವರ್ಸಿಟಿ ಅವರು ಇದಕ್ಕೆ ಸಪೋರ್ಟ್ ಮಾಡ್ಯಾರ, ಈ ಥರ ಇನ್ವೆಂಟ್ ಮಾಡಿದ ಮಾಡಿದ್ದಕ್ಕೆ.
ಹ್ಞೂ
ಆಮೇಲೆ ರೈತರಿಗೂ ಅನುಕೂಲ ಆಗಬೇಕು, ಆಮೇಲೆ ನಮ್ಮಂಥ ಉದ್ಯಮಿಗಳಿಗೂ ಅನುಕೂಲ ಆಗಬೇಕು.
ಹ್ಞೂ
ಕೃಷಿ ನವೋದ್ಯಮ ಮತ್ತು ರೈತರ ಸಮಸ್ಯೆ ಏನದ, ಮತ್ತೆ ಭಾರತ ವಿಕಸಿತ ಭಾರತ ಆಗ್ಬೇಕಲ್ಲ, ರೈತರು ಸಸ್ಟೈನ್ ಆಗ್ಬೇಕು. ಯಾವಾಗ ರೈತ ನಗುಮುಖದಿಂದ ಇರ್ತಾನ, ಯಾವಾಗ ಸಕ್ಸಸ್ ಇರ್ತದ, ಆವಾಗ ದೇಶ ನಗ್ತದ.
ಆಗದೆ
ಅದು ಆಗದೇ ಇಲ್ಲ,
ಆಗುದ ಅಲ್ಲ,
ಆಗಲ್ಲ.
ಆಗದೇ ಇಲ್ರಿ ಅದು,
ನಿನ್ನೆ ನಮ್ಮ ಮುಂದಿನ ಆಗಲ್ಲ.
ಆಗದೇ ಇಲ್ಲ.
ಇಲ್ಲಿ ಅಲ್ಲಿ ಕೃಷಿ ಮೇಳ ಅಂತ ನೀವು ಇಬ್ಬರು ವಾದ ಮಾಡಿ
ಹಂಗಲ್ಲ, ನೀ ನೀ ಹಂಗಲ್ಲ, ಆಗಲ್ಲ ಅಂತ ಅನ್ಬೇಡ್ರಿ. ಅಟ್ಲೀಸ್ಟ್ ಪ್ರಯತ್ನ ಪಡ್ಬೇಕು ನಾವು, ಹೌದಿಲ್ಲ?
ಆ ಪ್ರಯತ್ನ ಮಾಡ ಆಗ್ತದ ಪ್ರಯತ್ನ
ಪ್ರಯತ್ನ ಇನ್ನೊಂದು ಹೇಳಿ,
ನಾವು ಹುಟ್ಟಿದಾಗ್ಲಿಂದ ಪ್ರಯತ್ನ ಮಾಡಕತ್ತೀವಿ, ಅದು ಆಗನೇ ಹೋಲ್ದು, ನಮ್ಮ ಕಣ್ಣಿಗೆ ನೋಡೇನೆ ಇಲ್ಲ.
ಒಂದು ಎ ಪಿ ಜೆ ಅಬ್ದುಲ್ ಕಲಾಂ ಅವರು ಒಂದು ಕನಸು ಹೇಳ್ತಾರ, ದೊಡ್ಡ ದೊಡ್ಡದು ಕನಸು ಕಾಣಬೇಕಂತ.
ಮಾಡ್ತೀವಿ ಅಷ್ಟೇ, ನಂಬಿಕೆ ಇಟ್ಟು ನಡಿಬೇಕಷ್ಟೇ,
ಅಟ್ಲೀಸ್ಟ್ ಅದು ಹತ್ತು ಪರ್ಸೆಂಟ್ ಆದ್ರೂ ನಾವು ರೀಚ್ ಆಗ್ತೀವಿ.
ಮಾಡಕತ್ತೀವಿ, ಹೇಳ್ತಾನೆ ಆಗಲ್ಲ.
ಆಗಲ್ಲ.
ರೇಟ್ ಪ್ರೈಸ್ ಇಲ್ಲ ಸರ್.
ಇದು ಟ್ವೆಂಟಿ ಫೋರ್ ತೌಸಂಡ್ ಇದೆ.
ಸಬ್ಸಿಡಿ.
ಇದು ನಿಮ್ಮ ಕೃಷಿ ಇಲಾಖೆದವ್ರು ಕಾಂಟ್ಯಾಕ್ಟ್ ಮಾಡಿ, ಅವರು ಏನ್ರಿ ಅವ್ರ ಸ್ಕೀಮ್ನೇ ಬೇರೆ ಬೇರೆ ಸ್ಕೀಮ್ ಇರ್ತವೆ ಮಾಡ್ತಾರೆ. ಆಮೇಲೆ ಅದು ಏಳುವರೆ ಸಾವಿರ ಸಣ್ಣದು.
ಹಾಂ,
ಹಾಂ, ಇಪ್ಪತ್ನಾಲ್ಕು ಸಾವಿರ.
ಸರಿ ಸರ್.
ಹಾಂ, ಕಾರ್ಡ್ ನಿಮ್ಮ ಮೊಬೈಲ್ ಫೋಟೋ ತಗೊಂಡು ಬರ್ರಿ.